ಹಾಯ್, ಹಲೋ, ನಮಸ್ಕಾರ. ಬಿಗ್ ಬಾಸ್ ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಸ್ವಾಗತ. ಹದಿನೈದನೇ ವಾರದಲ್ಲಿ ಎರಡು ತಂಡವಾಗಿತ್ತು. ಹಾಗೆ ಈ ವಾರ ಸರಣಿ ಟಾಸ್ಕ್ಗಳನ್ನು ಕೊಟ್ಟಿದ್ರು. ಎಲ್ಲರೂ ತುಂಬಾನೇ ಚೆನ್ನಾಗಿ ಎಫೆಕ್ಟ್ ಆಗಿ ಟಾಸ್ಕ್ ಆಡಿದ್ರು. ಹಾಗೆ ಎರಡೂ ಟೀಮಿಂದ ಒಳ್ಳೆ ಪ್ರಯತ್ನ ಕೂಡ ಇತ್ತು. ಎಲ್ಲರೂ ಟಿಕೆಟ್ ಟು ಫಿನಾಲೆಗೋಸ್ಕರ ತುಂಬಾ ಕಷ್ಟಪಟ್ಟು ಟಾಸ್ಕ್ನ ಆಟ ಆಡಿದ್ರು. ಹಾಗೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಸೆಲೆಕ್ಟ್ ಆದ ಮೊದಲ ಸ್ಪರ್ಧೆ ಅಂದ್ರೆ trivikram ಅವರು ಟಾಸ್ಕ್ ಆಡಿ ವಿನ್ ಆದ್ರು. ಹಾಗೆ ಸೆಕೆಂಡನೇದಾಗಿ ರಜತ್ ಅವರು, ಹದಿನೈದನೇ ವಾರದ ಕ್ಯಾಪ್ಟನ್ ಆದ ರಜತ್ ಅವರು ಉಸ್ತುವಾರಿ ಆಗಿರ್ತಾರೆ ಎಲ್ಲಾ ಟಾಸ್ಕಲ್ಲೂ. ಅದಕ್ಕೆ ಅವರಿಗೆ ಯಾವುದೇ ಟಾಸ್ಕ್ ಆಡಕ್ಕಾಗೋದಿಲ್ಲ. ಅದಕ್ಕೆ ಬಿಗ್ ಬಾಸ್ ಅವರೇ ಡೈರೆಕ್ಟ್ ಆಗಿ ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಸೆಲೆಕ್ಟ್ ಮಾಡಿದ್ದಾರೆ. ಹಾಗೆ ಚೈತ್ರ ಕುಂದಾಪುರ ಅವರು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಇಂದ ಹೊರಗಡೆ ಬಂದ ಮೊದಲ ಸ್ಪರ್ಧೆ ಅಂತಾನೆ ಹೇಳ್ಬೋದು. ಹಾಗೆ ಇವತ್ತಿನ ಎಪಿಸೋಡ್ ಅಲ್ಲಿ ನೋಡ್ಬೋದು, ಐದನೇ ಟಾಸ್ಕ್ನಲ್ಲಿ hanumantha ಅವರು ಟಾಸ್ಕ್ನ ಆಟ ಆಡಿ ವಿನ್ ಆಗಿ ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಸೆಲೆಕ್ಟ್ ಆದ್ರೆ, ಅವರ ದೋಸ್ತ ಧನರಾಜ್ ಅವರು ಟಿಕೆಟ್ ಟು ಫಿನಾಲೆ ಟಾಸ್ಕ್ ಇಂದ ಹೊರಗಡೆ ಬಂದಿದ್ದಾರೆ. ಹಾಗೆ ಹದಿನೈದನೇ ವಾರದ ಕೊನೆಯ ಸರಣಿ ಟಾಸ್ಕ್ನಲ್ಲಿ ಬ್ಲೂ ಟೀಮಿಂದ ಮಂಜು ಗೌತಮಿ ಆಟ ಆಡ್ತಿದ್ರೆ, ರೆಡ್ ಟೀಮಿಂದ ಭವ್ಯ ಮತ್ತೆ ಮೋಕ್ಷಿತ ಅವರು ಆಟ ಆಡ್ತಿದ್ದಾರೆ. ಹಾಗೆ ಈ ಟಾಸ್ಕ್ನಲ್ಲಿ ಒಬ್ಬೊಬ್ಬ ಸದಸ್ಯರು ಪೆಟ್ಟಿಗೆಯ ಒಳಗಡೆ ಮಲಗಬೇಕು. ಪೆಟ್ಟಿಗೆ ತುಂಬಾ ನೀರು ತುಂಬಲು ಶುರುವಾಗುತ್ತೆ. ಇನ್ನೊಬ್ಬ ಸದಸ್ಯ ಪೆಟ್ಟಿಗೆ ಒಳಗಡೆ ತುಂಬಿದ ನೀರನ್ನು ಕಡಿಮೆಗೊಳಿಸುತ್ತಾ ಹೋಗಬೇಕು ಅಂತ ಟಾಸ್ಕ್ ಕೊಟ್ಟಿದ್ದಾರೆ. ಹಾಗೆ ugram manju ಅವರು ಪೆಟ್ಟಿಗೆಯ ಒಳಗೆ ಮಲಗಿದ್ದಾರೆ. ಗೌತಮಿ ಅವರು ನೀರ್ನ ತೆಗಿತಿದ್ದಾರೆ. ಹಾಗೆ ಈ ಕಡೆ ಟೀಮ್ ರೆಡ್ ಟೀಮಿಂದ mokshitha pai ಅವರು ಪೆಟ್ಟಿಗೆ ಒಳಗೆ ಮಲಗಿದ್ದಾರೆ. bhavyagowda ಅವರು ನೀರನ್ನ ಕಡಿಮೆಗೊಳಿಸ್ತಾ ಇದ್ದಾರೆ. ಹಾಗೆ ugram manju ಅವರು ಹೇಳ್ತಿದ್ದಾರೆ, ನಾನು ಒಳಗಡೆ ಇರ್ತೀನಿ, ಸಾಯೋದಿಲ್ಲ, ಬದುಕ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗೆ bhavyagowda ಮತ್ತೆ ಮೋಕ್ಷಿತ ಅವರು ನಮ್ ಕೈಯಲ್ಲಾಗಷ್ಟು ನಾವು ಆಟ ಆಡೋಣ ಅಂತ ಹೇಳ್ತಿದ್ದಾರೆ. ಹಾಗೆ ನನಗೆ ಹಾಗೆ ನೀರನ್ನು ತೆಗೆಯುತ್ತಾ ಗೌತಮಿ ಹಾಗೂ ಭವ್ಯ ಅವರು ತುಂಬಾನೇ ಸುಸ್ತಾಗಿದ್ದಾರೆ ಅಂತಾನೆ ಹೇಳ್ಬೋದು. ಪ್ರೋಮೋದಲ್ಲಿ ನೋಡಿರ್ತೀರಾ. ಹಾಗೆ ನನಗೆ ಅಪ್ಡೇಟ್ ಬಂದಿರೋ ಪ್ರಕಾರ ugram manju ಹಾಗೂ ಗೌತಮಿ ಅವರು ಈ ಟಾಸ್ಕ್ ನಲ್ಲಿ ವಿನ್ ಆಗಿದ್ದಾರೆ. ಹಾಗೆ ಬಿಗ್ ಬಾಸ್ ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಬಂದಿರೋ ಪ್ರಕಾರ ಟಿಕೆಟ್ ಟು ಫಿನಾಲೆ ಟಾಸ್ಕ್ಗೆ ಸೆಲೆಕ್ಟ್ ಆದ ಸ್ಪರ್ಧಿಗಳು ಅಂದ್ರೆ trivikram, ಗೌತಮಿ, bhavyagowda, hanumantha, ರಜತ್ ಅವರು. ಕಾದ್ ನೋಡ್ಬೇಕಾಗಿದೆ ಯಾರ್ ಪಾಲಾಗುತ್ತೆ ಫಿನಾಲೆ ಟಿಕೆಟ್ ಅಂತ. ನಿಮ್ಮ ಪ್ರಕಾರ ಯಾರ್ ಪಾಲಾಗುತ್ತೆ ಫಿನಾಲೆ ಟಿಕೆಟ್ ಅಂತ ಕಮೆಂಟ್ ಮಾಡಿ. ಹಾಗೆ ಟಿಕೆಟ್ ಟು ಫಿನಾಲೆ ಟಾಸ್ಕ್ ಇಂದ ಹೊರ ಉಳಿದ ಸ್ಪರ್ಧಿಗಳು ಅಂದ್ರೆ ಚೈತ್ರ ಕುಂದಾಪುರ, ಧನ್ರಾಜ್, mokshitha pai ಹಾಗೆ ugram manju ಅವರು. mokshitha pai ಅವರು ಸೆಲೆಕ್ಟ್ ಆಗ್ಬೇಕಿತ್ತು, ಬ್ಯಾಡ್ ಲಕ್ ಅಂತಾನೆ ಹೇಳ್ಬೋದು. ಹಾಗೆ ನಾನ್ ನೋಡಿರೋ ಪ್ರಕಾರ ಟಿಕೆಟ್ ಟು ಫಿನಾಲೆ ಕೆಲವೊಬ್ಬರಿಗೆ ಲಕ್ ಆದ್ರೆ ಕೆಲವೊಬ್ಬರಿಗೆ ಶಾಪ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಸೀಸನ್ ಟೆನ್ ಅಲ್ಲಿ ಸಂಗೀತಾ ಶೃಂಗೇರಿಗೆ ಟಿಕೆಟ್ ಟು ಫಿನಾಲೆ ಸಿಕ್ಕಿತ್ತು. ಹಾಗೆ ಥರ್ಡ್ ಪ್ಲೇಸ್ ಅಲ್ಲಿ ಹೋದ್ರು. ಹಾಗೆ ವಾಸುಕಿ ವೈಭವ್ ಅವರಿಗೂ ಸಿಕ್ಕಿತ್ತು ಟಿಕೆಟ್ ಟು ಫಿನಾಲೆ, ಅವರು ಥರ್ಡ್ ಪ್ಲೇಸಿಗೆ ಬಂದ್ರು. ಹಾಗೆ ಹಾಗೆ ನವೀನ್ ಸಜ್ಜು ಅವರಿಗೂ ಟಿಕೆಟ್ ಟು ಫಿನಾಲೆ ಸಿಕ್ಕಿತ್ತು, ಅವರು ರನ್ನರ್ ಆದ್ರು. ಸೊ ಈ ಬಾರಿ ಯಾರಿಗೆ ಟಿಕೆಟ್ ಟು ಫಿನಾಲೆ ಸಿಕ್ಕುತ್ತೆ ನೋಡ್ಬೇಕು. ಹಾಗೆ ಅವರಿಗೆ ಶಾಪ ಆಗುತ್ತೋ ಲಕ್ ಆಗುತ್ತೋ ಅಂತ.